ಶಾರದೆ ಜಯ ಜಗವಂದಿತೆ, ಶಾರದೆ ಜಯ ಜಗವಂದಿತೆ, ಸರಸ್ವತಿ ಮಾತೆ ಜಯ ಗುಣದಾತೆ ವರ ಶುಭದಾತೆ ಶಾರದೆ, ಸರಸ್ವತಿ ಮಾತೆ ಜಯ ಗುಣದಾತೆ ವರ ಶುಭದಾತೆ ಶಾರದೆ, ಬ್ರಹ್ಮಾಣಿ ವಾಗ್ದೇವಿ ಸಾವಿತ್ರಿ ಗಾಯತ್ರಿ ಸುರನರ ಪೂಜಿತೆ, ಬ್ರಹ್ಮಾಣಿ ವಾಗ್ದೇವಿ ಸಾವಿತ್ರಿ ಗಾಯತ್ರಿ ಸುರನರ ಪೂಜಿತೆ, ಶಾರದೆ ಜಯ ಜಗವಂದಿತೆ, ಶಾರದೆ ಜಯ ಜಗವಂದಿತೆ. ಶ್ರೀ ಪದ್ಮನಿಲಯೇ ಜ್ಞಾನ ಮುದ್ರಾಂಕಿತೆ ವರದಂಡ ಮಂಡಿತೆ ವೀಣಾಪಾಣಿ, ಶ್ರೀ ಪದ್ಮನಿಲಯೇ ಜ್ಞಾನ ಮುದ್ರಾಂಕಿತೆ ವರದಂಡ ಮಂಡಿತೆ ವೀಣಾಪಾಣಿ, ಸೂರ್ಯ ಸಮಪ್ರಭೆ ವಿದ್ಯಾ ಶಾರದೆ, ಸೂರ್ಯ ಸಮಪ್ರಭೆ ವಿದ್ಯಾ ಶಾರದೆ, ಸರಸ್ವತಿ ಮಾತೆ ಜಯ ಗುಣದಾತೆ ವರ ಶುಭದಾತೆ ಶಾರದೆ, ಸರಸ್ವತಿ ಮಾತೆ ಜಯ ಗುಣದಾತೆ ವರ ಶುಭದಾತೆ ಶಾರದೆ, ಬ್ರಹ್ಮಾಣಿ ವಾಗ್ದೇವಿ ಸಾವಿತ್ರಿ ಗಾಯತ್ರಿ ಸುರನರ ಪೂಜಿತೆ, ಬ್ರಹ್ಮಾಣಿ ವಾಗ್ದೇವಿ ಸಾವಿತ್ರಿ ಗಾಯತ್ರಿ ಸುರನರ ಪೂಜಿತೆ.
ಈ ಹಾಡವನ್ನು ನೀವು ನಿಮ್ಮ ಮಕ್ಕಳಿಗೆ ಶಾಲೆಯಲ್ಲಿ ಸರಸ್ವತಿ ಪೂಜೆ ಮಾಡ್ತಿರ್ತಾರ, ಅವರು ಕಲಿಬೋದು ಮತ್ತು ಇಂಟ್ರೆಸ್ಟ್ ಇದ್ದವರು ನೀವು ಕಲಿಬೋದು. ಈ ಹಾಡು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹಾಗೆ ಮತ್ತು ನೀವು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಮತ್ತೊಂದು ವಿಶೇಷವಾದ ಹಾಡು ಅಥವಾ ಇನ್ನೇನೋ ವ್ಲಾಗ್ದಾಗ ಅದು ಮತ್ತು ನಿಮ್ಗೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ರೀ.